ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಕೂಡ ವೀಕ್ಷಕರೇ, ಎಲ್ರಿಗೂ ಕೂಡ ವಿಡಿಯೋದಲ್ಲಿ ಸ್ವಾಗತ. ಇವತ್ತು ಸ್ನೇಹಿತರೆ ವರಮಹಾಲಕ್ಷ್ಮಿ ಹಬ್ಬಕ್ಕಾಗಲಿ ಮತ್ತು ನಮ್ಗೆ ಯಾವಾಗಾದರೂ ಬೇಕಾದರೂ ಬಾಯಿಗೆ ತಿನ್ನೋದಕ್ಕಾಗಿ ಮಾಡ್ಕೋಬೋದಾದ ಈ ಚಕ್ಲಿ ರೆಸಿಪಿ ನೋಡಿ ಸ್ನೇಹಿತರೆ. ಹಾಗಾದರೆ ಸ್ನೇಹಿತರೆ, ನಾನಿವತ್ತು ಚಕ್ಲಿ ತುಂಬಾ ಕ್ರಿಸ್ಪಿಯಾಗಿ ಮಾಡ್ಕೊಳ್ಳೋ ವಿಧಾನ ತೋರಿಸ್ಕೊಡ್ತೀನಿ. ಅದು ಕೂಡ ಒಂದು ಏನು ಡಿಫ್ರೆಂಟಪ್ಪ ಅಂದರೆ ನೋಡಿ, ಇದರಲ್ಲಿ ಉದ್ದಿನಬೇಳೆ ಹಾಕಿ ನಾವು ಚಕ್ಲಿ ಮಾಡ್ತಾಯಿದ್ದೀವಿ. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ಬಾಯಲ್ಲಿ ಇಟ್ಟರೆ ಕರಗ ಹೋಗೋ ರೀತಿ ಕುರುಮ್ ಕುರುಮಾಗಿ ಆವಾಜ್ ಬರುತ್ತೆ ಸ್ನೇಹಿತರೆ. ಹಾಗಾದರೆ ಖಂಡಿತವಾಗಿ ನೋಡ್ಬೋದು ನೀವು ಕೂಡ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗಿರುವಂಥ ಚಕ್ಲಿ ನೋಡಿ. ಹಾಗಾದರೆ ಸ್ನೇಹಿತರೆ, ತಡ ಮಾಡದೆ ನಾನಿವತ್ತು ಉದ್ದಿನಬೇಳೆ ಹಾಕಿ ಮಾಡ್ತಾ ಇರುವಂಥ ಚಕ್ಲಿ ರೆಸಿಪಿ ಯಾವ ರೀತಿಯಾಗಿ ಮಾಡ್ತೀನಂತ ನೋಡೋಣ ಬನ್ನಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇವಾಗ ನೋಡಿ, ಒಂದು ಬಟ್ಲಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಅಕ್ಕಿ ಹಿಟ್ಟು ತೊಗೊಳ್ತೀರಾ ಅದ್ರ ಮೇಲೆ ಮೆಜರ್ಮೆಂಟ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇವಾಗ ನೋಡಿ, ನಾನು ಒಂದು ಬಟ್ಲಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇವಾಗ ಇದು ಉದ್ದಿನಬೇಳೆ ಸ್ವಲ್ಪ ಏನು ಮಾಡಬೇಕಂದ್ರೆ ಬೆಚ್ಚಗೆ ಮಾಡ್ಕೋಬೇಕಾಗತ್ತೆ. ನಾನು ತೋರಿಸ್ತೀನಿ ನೋಡಿ. ಇವಾಗ ಒಂದು ಕಡೆ ಬಾಣಲಿ ಬಿಸಿಗೆ ಇಟ್ಕೊಂಡಿದ್ದೀನಿ, ಅದರಲ್ಲಿ ನಾನು ಉದ್ದಿನಬೇಳೆ ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡ್ತೀನಿ. ಸ್ವಲ್ಪ ಅಂದರೆ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ. ಏನು ಕೂಡ ಸ್ವಲ್ಪ ಕೂಡ ಹೊತ್ತಬಾರ್ದು ಸ್ನೇಹಿತರೆ, ಸ್ವಲ್ಪನೇ ಸ್ವಲ್ಪ ನಾವು ಇದು ಫ್ರೈ ಮಾಡಬೇಕು. ಈ ಥರ ಫ್ರೈ ಮಾಡಿಕೊಂಡ್ರೆ ನಮ್ಮ ನೋಡ್ತಾ ಇರ್ಬೋದು ಚಕ್ಲಿ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗೆ ನಮ್ಮ ಚಕ್ಲಿ ಕೂಡ ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಫ್ರೈ ಮಾಡಿಕೊಂಡು ತೊಗೊಂಡ ತಕ್ಷಣ ನಾವೇನು ಮಾಡಬೇಕಂದ್ರೆ ಇದು ಕುಕ್ಕರ್ ಜಾರಲ್ಲಿ ಹಾಕ್ಕೊಂಡು ಇವಾಗ ನೀರು ಹಾಕಿ ವಾಶ್ ಮಾಡ್ತೀನಿ. ನೀರು ಹಾಕ್ಕೊಂಡು ಒಂದು ಸರ್ತಿ ತೊಳ್ಕೊಬೇಕಾಗತ್ತೆ. ಈ ಸತ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡ್ವಿ ಅಂದರೆ ಉದ್ದಿನಬೇಳೆ ಚೆನ್ನಾಗಿ ಬಿಳಿಯಾಗಿರುತ್ತೆ. ಹಾಗಾಗಿ ಸ್ವಲ್ಪ ತೊಳ್ಕೊತೀನಿ. ಸ್ವಲ್ಪ ಉಗುರು ಬೆಚ್ಚಗೆ ನಾವು ಫ್ರೈ ಮಾಡ್ಕೊಂಡು ತೊಗೊಂಡ ತಕ್ಷಣ ಈ ರೀತಿ ಮಾಡ್ಕೊಳ್ಳೇಬೇಕು. ಆಮೇಲೆ ನೋಡಿ, ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಅದರಲ್ಲಿ ನೀರು ಹಾಕಿ ಇವಾಗ ಒಂದು ಮೂರರಿಂದ ನಾಲ್ಕು ವಿಸಿಲ್ ಕೂಗಿಸ್ಕೊಳ್ಳೋಣ ಬನ್ನಿ. ನೋಡಿ, ನಾನು ಇವಾಗ ಸ್ಟವ್ ಮೇಲೆ ಇಟ್ಕೊಂಡು ಒಂದು ಮೂರರಿಂದ ನಾಲ್ಕು ವಿಸಿಲ್ ಆದಮೇಲೆ ಯಾವ ರೀತಿ ಬೇಳೆ ಕುದ್ದಿರುತ್ತೆ ಅಂತ ತೋರಿಸ್ತೀನಿ. ಇವಾಗ ನೋಡಿ, ಬೇಳೆ ಕೂಡ ಕುದ್ದಿರೋದು ತುಂಬಾ ಪರ್ಫೆಕ್ಟಾಗಿ ಬೇಳೆ ಕುದಿಸ್ಕೊಂಡಿದ್ದೀನಿ ನೋಡಿ ಈ ಥರವಾಗಿ. ಇವಾಗ ಸ್ನೇಹಿತರೆ, ಇದು ಬೇಳೆ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ ತಗೊಳ್ಳಿ. ಮಿಕ್ಸಿ ಜಾರಲ್ಲಿ ಹಾಕ್ಕೋಬೇಕಾಗುತ್ತೆ. ಮಿಕ್ಸಿ ಜಾರಲ್ಲಿ ಹಾಕಿ ನಾವು ಪೂರ್ತಿದು ಪೇಸ್ಟ್ ಥರ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಉಗುರು ಬೆಚ್ಚಗಿದೆ, ಜಾಸ್ತಿ ಏನು ಕೂಡ ಇಲ್ಲ, ನಾರ್ಮಲಿ. ಇದು ಮಿಕ್ಸಿ ಜಾರಲ್ಲಿ ನಾನಿವಾಗ ಪೇಸ್ಟ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನಾನು ಆ ಮಿಕ್ಸಿ ಜಾರಲ್ಲಿ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಹೋದೆ, ತುಂಬಾ ಜಿಗಿಟವಾಗಿರುತ್ತಲ್ಲ ಉದ್ದಿನಬೇಳೆ, ಅದು ಮಿಕ್ಸಿ ಜಾರ್ ತಿರುಗೋದೇ ಇಲ್ಲ ಜಾಸ್ತಿ. ಅದಕ್ಕೋಸ್ಕರ ಮತ್ತೆ ತೆಗೆದು ದೊಡ್ಡ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡೆ. ಚೆನ್ನಾಗಿ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಮತ್ತೆ ನಾನು ಅಕ್ಕಿ ಹಿಟ್ಟು ಕೂಡ ತಗೊಳ್ತಾ ಇದ್ದೀನಿ ನೋಡಿ. ಇದು ಗಿರಣಿಯಲ್ಲಿ ಬೀಸ್ಕೊಂಡು ಬಂದಿರೋಂಥ ಅಕ್ಕಿ ಹಿಟ್ಟು. ನಾನು ಮೂರು ಗ್ಲಾಸಷ್ಟು ಅಕ್ಕಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ದೊಡ್ಡ ಗ್ಲಾಸ್ನಿಂದ ತೊಗೊಳ್ತಾ ಇರೋವಂಥ ಮೆಜರ್ಮೆಂಟ್ ನೋಡಿ. ಒಂದು ಬಟ್ಲಷ್ಟು ಉದ್ದಿನ ಬೇಳೆಗೆ ಮೂರು ಗ ಮೂರು ಗ್ಲಾಸಷ್ಟು ಅಕ್ಕಿ ಹಿಟ್ಟು ಪರ್ಫೆಕ್ಟ್ ಆಗುತ್ತೆ. ಅದು ದೊಡ್ಡ ಗ್ಲಾಸಷ್ಟು ತೊಗೊಂಡಿದ್ದೀನಿ. ಆಮೇಲೆ ಅದಕ್ಕೆ ಚಿಟಿಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ಜೀರಿಗೆ, ಇಂಗು ಕೂಡ ಹಾಕ್ಕೊಳ್ಳಿ ಸ್ನೇಹಿತರೆ. ಹಿಂಗಿದ್ರೆ ಖಂಡಿತವಾಗಿ ಇದಕ್ಕೆ ಸೇರಿಸ್ಕೊಳ್ಳಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆಮೇಲೆ ಬಿಳಿ ಎಳ್ಳು ಕೂಡ ಸೇರಿಸ್ತಾ ಇದ್ದೀನಿ ನೋಡಿ.
ಮತ್ತು ಕಾದಿರುವಂಥ ಎಣ್ಣೆ ನೋಡಿ ಸ್ನೇಹಿತರೆ, ಬಿಸಿ ಬಿಸಿ ಆಗಿರುವಂಥ ಕಾದಿರೋ ಎಣ್ಣೆ ಒಂದೆರಡು ಸೌಟು ಎರಡು ಸೌಟು ತೊಗೊಂಡಿದ್ದೀನಿ. ಎರಡು ಸೌಟಷ್ಟು ಎಣ್ಣೆ ಬಿಸಿ ಬಿಸಿ ಕಾದಿರುವಂಥ ಎಣ್ಣೆ ಕಾಯಿಸ್ಕೊಂಡು ಹಾಕಬೇಕು. ಇದರಲ್ಲಿ ಹಾಕಿ ಚೆನ್ನಾಗಿ ಎಲ್ಲನೂ ಕೂಡ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಯಾವಾಗಲೂ ಕೂಡ ಹೇಳ್ತೀನಿ ಸ್ನೇಹಿತರೆ, ಅಕ್ಕಿ ಹಿಟ್ಟು ನೋಡಿ ನಾವು ಕಲಸೋವಾಗ ಎಷ್ಟು ಕಾಣಿಸುತ್ತೆ, ಅದು ಏನಾಗುತ್ತೆ ಅಂದರೆ ನೀರು ಹಾಕಿ ಉದ್ದಿನಬೇಳೆ ಹಾಕಿ ಹಿಟ್ಟು ಕಲಿಸ್ತಾ ಹೋದರೆ ಜಾಸ್ತಿ ಕ್ವಾಂಟಿಟಿ ಆಗಿಬಿಡುತ್ತೆ. ನೋಡಿ, ನಾನು ಇವಾಗ ಉದ್ದಿನಬೇಳೆ ರುಬ್ಬಿರೋಂಥ ಪೇಸ್ಟ್ ಕೂಡ ಇದರಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಸೇಮ್ ನಾವು ದೋಸೆ ಹಿಟ್ಟಿಗೆ ಯಾವ ರೀತಿಯಾಗಿ ಉದ್ದಿನಬೇಳೆ ರುಬ್ತೀವಿ ಅದೇ ಥರವಾಗಿ ರುಬ್ಕೋಬೇಕು. ಸ್ವಲ್ಪ ನೀರು ಅವಶ್ಯಕತೆ ಬಿದ್ದರೆ ಅದು ಕೂಡ ಹಾಕ್ಕೊಂಡು ರುಬ್ಕೊಳ್ಳಿ. ಇವಾಗ ನೋಡಿ ಹಿಟ್ಟಿನಲ್ಲಿ ಹಾಕಿ ಚೆನ್ನಾಗಿ ಕಲಸ್ಕೋಬೇಕು. ಸ್ವಲ್ಪ ಕೂಡ ಬಿಡದೆ ಎಲ್ಲ ಕಡೆ ಉದ್ದಿನಬೇಳೆ ಮಿಕ್ಸ್ ಆಗಬೇಕು, ಆ ಥರವಾಗಿ ಕಲಸ್ಕೊಳ್ಳಿ. ಈ ಥರ ಏನಾದರೂ ಚಕ್ಲಿ ಮಾಡಿಕೊಂಡ್ರೆ ಸ್ನೇಹಿತರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಹಾಗೆ ನಮ್ಮ ಅಜ್ಜಿ ಮಾಡ್ತಾ ಇರುವಂಥ ರೀತಿಯಲ್ಲಿ ತೋರಿಸಿದ್ದೀನಿ. ಅವರು ಕೂಡ ಇದೇ ರೀತಿಯಾಗಿ ಆವಾಗ ಚಕ್ಲಿ ಮಾಡ್ತಾಯಿದ್ರು ಅಂತ ಅವರು ರೆಸಿಪಿ ಹೇಳಿದ ತಕ್ಷಣ ತಕ್ಷಣವೇ ನಾನು ಕೂಡ ಈ ರೀತಿ ಟ್ರೈ ಮಾಡಿದ್ದೀನಿ. ಹಾಗಾದರೆ ನೀವು ಕೂಡ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಸಮೀಪ ಬಂದೇ ಬಿಡ್ತು. ಹಾಗಾದರೆ ವರಮಹಾಲಕ್ಷ್ಮಿ ಹಬ್ಬಕ್ಕಾಗಲೂ ಕೂಡ ಮಾಡಿಕೊಂಡು ಈ ರೀತಿ ದೇವರಿಗೆ ಇಡ್ಬೋದು. ಹಾಗೆ ನಿಮಗೂ ಕೂಡ ತಿನ್ನೋದಕ್ಕೆ ರುಚಿ ಯಾವ ರೀತಿ ಅನಿಸುತ್ತೆ ತಿಂದ ಮೇಲೆ ಕಮೆಂಟ್ಸ್ ಮಾಡ್ಬೋದು. ಇವಾಗ ಹಿಟ್ಟು ಚೆನ್ನಾಗಿ ಕಲಸ್ಕೊಂಡು ಬಿಡ್ತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಹದವಾಗಿ ನೀರು ಹಾಕಿ ಕಲಸ್ಕೊಂಡಿದ್ದೀನಿ. ಇವಾಗ ನೋಡಿ ಮತ್ತೆ ಸ್ವಲ್ಪ ಗಟ್ಟಿ ಆದರೆ ನಾವು ಇನ್ನೊಂದು ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟು ಯಾವ ರೀತಿ ಮೆದುವಾಗಿರುತ್ತಲ್ವ ಅದೇ ರೀತಿಯಾಗಿ ಮಾಡ್ಕೋಬೇಕು. ಒಂದೊಂದೇ ಉಳ್ಳೆ ತೊಗೊಂಡು ಈ ರೀತಿ ಮಾಡ್ಕೋಬೋದು ನೀವು. ಇವಾಗ ಈ ರೀತಿ ಒಂದೊಂದೇ ಉಳ್ಳೆ ಮೆತ್ತಗೆ ಮಾಡಿಕೊಂಡು ನಾವಿವಾಗ ನೋಡ್ತಾ ಇರ್ಬೋದು ಚಕ್ಲಿ ಹಾಕುವಂಥ ಸಾಚದಲ್ಲಿ ನಾವಿವಾಗ ಹಿಟ್ಟು ಹಾಕೋಣ. ಫಸ್ಟ್ ಈ ರೀತಿ ಮೆದು ಮಾಡಿಕೊಂಡು ನಾನು ಚಕ್ಲಿ ಹಾಕುವಂಥದ್ದು ಮಣಿ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಈ ಥರ ಚಕ್ಲಿ ಸಾಚ ಹಾಕ್ಕೊಂಡು ಅದರಲ್ಲಿ ನಾನು ಇವಾಗ ಹಿಟ್ಟು ತುಂಬಿಕೊಂಡು ಚಕ್ಲಿ ಹಾಕ್ತೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೀವು ಬೇಕಾದರೆ ಇದಕ್ಕೆ ಖಾರ ಕೂಡ ಮಿಕ್ಸ್ ಮಾಡ್ಕೋಬೋದು, ಕೆಂಪು ಖಾರ. ನಿಮ್ಗೆ ಯಾರು ಏನು ಅನುಕೂಲ ಇಷ್ಟ ಆಗುತ್ತೆ ಆ ರೀತಿ. ನಾವು ಈ ಥರ ಮಾಡಿದ್ವಿ ಅಂದರೆ ಮಕ್ಕಳಿಗಾದರೂ ಕೂಡ ತಿನ್ನೋದಕ್ಕೆ ಅವರಿಗೂ ಕೂಡ ಇಷ್ಟಪಟ್ಟು ತಿಂತಾರೆ. ಒಬ್ಬೊಬ್ರು ಖಾರ ತಿಂತಾರೆ, ಒಬ್ಬೊಬ್ರು ಖಾರ ತಿನ್ನೋದಿಲ್ಲ. ಹಾಗಾದರೆ ಈ ಥರವಾಗಿ ಟೇಸ್ಟ್ ಆಗುತ್ತೆ ಅಂದರೆ ಕೇಳೇಬೇಡಿ, ಆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡ್ಬೋದು. ನೋಡಿ ಎಲ್ಲ ಕೂಡ ಚಕ್ಲಿ ಇದೇ ರೀತಿಯಾಗಿ ಹಾಕ್ಕೊಳ್ತೀನಿ. ನಿಮಗೆ ಶೇಪ್ ಸಣ್ಣದು ದೊಡ್ಡದು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಈ ಕಡೆ ಬಿಸಿ ಬಿಸಿ ಎಣ್ಣೆ ಕಾದ ತಕ್ಷಣ ಅದರಲ್ಲಿ ಹಾಕಿ ಫ್ರೈ ಮಾಡಬೇಕು. ತುಂಬಾ ಸರಳವಾಗಿರೋದಂಥ ಸ್ನೇಹಿತರೆ, ಖಂಡಿತವಾಗಿ ಟ್ರೈ ಮಾಡಿ. ಹಾಗಾದರೆ ಟೇಸ್ಟಿಯಾಗಿ ಚಕ್ಲಿ ಮಾಡ್ಕೋಬೇಕಂದ್ರೆ ಈ ವಿಡಿಯೋ ನೋಡಿದ ತಕ್ಷಣ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೊಂಡು ತಗೋಬೇಕು.
ಎಲ್ಲ ಕೂಡ ನೋಡಿ, ನಿಮಗೆ ಜಾಸ್ತಿ ಕೆಂಪು ಬಣ್ಣ ಬೇಕಾ, ಸ್ವಲ್ಪನೇ ನಾರ್ಮಲಿಯಾಗಿ ನಿಮಗೆ ಬಿಳಿ ಬಿಳಿ ಆಗಿರಬೇಕಂದ್ರೆ ಆ ಥರ ಕೂಡ ನೀವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೋದು. ನೋಡಿ, ಇವಾಗ ಈ ಥರ ಕೂಡ ನೀವು ತೆಕ್ಕೋಬೋದು. ನಮಗೆ ಜಾಸ್ತಿ ಕೆಂಪಾಗಿರೋದು ಇಷ್ಟ ಅಂದರೆ ಕೆಂಪುವರೆಗೂ ಆಗೋವರೆಗೂ ಕೂಡ ನೀವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಕ್ರಿಸ್ಪಿನೆಸ್ ಬಂದಮೇಲೆ ತೆಗಿಬೇಕಂತ. ನೋಡಿ, ತುಂಬಾ ಚೆನ್ನಾಗಿ ಕ್ರಿಸ್ಪಿನೆಸ್ ಬರ್ತಾ ಇರುವಂಥದ್ದು ನಾನು ಇವಾಗ ತೆಗಿತಾ ಇದ್ದೀನಿ. ಇದೇ ರೀತಿ ಇನ್ನೊಂದು ಬ್ಯಾಚ್ ಕೂಡ ಹಾಕ್ಕೊಂಡಿದ್ದೀನಿ, ಅದು ಕೂಡ ಸೇಮ್ ಆಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ತೊಗೊಳ್ತೀನಿ. ತುಂಬಾ ಟೇಸ್ಟಿಯಾಗಿರುವಂಥದ್ದು ನೋಡಿ ಚಕ್ಲಿ. ಇದು ಕೂಡ ನೋಡಿ ಚೆನ್ನಾಗಿ ಎಣ್ಣೆಯಲ್ಲಿ ಕಾಯಿಸಿರುವಂಥ ಎಣ್ಣೆಯಲ್ಲಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ಹಾಗಾದರೆ ನೋಡಿದವರಿಗೆ ಈಸಿ ಅನಿಸಿದರೆ ಖಂಡಿತವಾಗಿ ಟ್ರೈ ಮಾಡಿ ಅಂತ ಹೇಳ್ಕೊಳ್ತೀನಿ. ಏನೂ ಕೂಡ ಸ್ಕಿಪ್ ಮಾಡ್ಕೊಳ್ವಿ ಸ್ಕಿಪ್ ಮಾಡದೆ ಹೋಗಿ ಸ್ನೇಹಿತರೆ, ಯಾಕಂದರೆ ನೀವು ಸ್ಕಿಪ್ ಮಾಡ್ಕೊಂಡ್ವಿ ಅಂದರೆ ನಿಮಗೆ ಅರ್ಥನೇ ಆಗಲ್ಲ ವಿಡಿಯೋ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಂತ. ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿಕೊಂಡ್ರೆ ಅರ್ಥವಾಗುತ್ತಲ್ವ. ಸ್ವಲ್ಪ ವಿಡಿಯೋ ಮಧ್ಯದಲ್ಲಿ ಬಿಟ್ಕೊಂಡು ಹೋಗಿಬಿಟ್ಟು ಅಂದರೆ ಮಾಡ್ಕೊಳ್ಳೋದಕ್ಕೆ ಪರ್ಫೆಕ್ಟಾಗಿ ಬರೋದಿಲ್ಲ. ಇವಾಗ ನೋಡಿ ಎಣ್ಣೆಯಲ್ಲಿ ಎಲ್ಲನೂ ಕೂಡ ಫ್ರೈ ಮಾಡ್ಕೊಂಡು ತೊಗೊಂಡ್ಬಿಡ್ತೀನಿ. ಹಾಗಾದರೆ ಸ್ನೇಹಿತರೆ, ನಾವು ಇವತ್ತಿನ ಹಬ್ಬಕ್ಕಾಗಿ ಮಾಡಿರೋಂಥ ಚಕ್ಲಿ ನೋಡಿ ತುಂಬಾ ಟೇಸ್ಟ್ ಆಗಿರುವಂಥ ಚಕ್ಲಿ ರೆಡಿ ಆಯಿತು. ಹಾಗಾದರೆ ತಡ ಮಾಡದೆ ವೀಕ್ಷಕರೇ ಸ್ನೇಹಿತರೆ ನೋಡಿಕೊಂಡು ಮಾಡಿಕೊಂಡು ತಿನ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ. ನಮ್ಮ ವಿಡಿಯೋ ಯಾರೆಲ್ಲ ಪೂರ್ತಿಯಾಗಿ ನೋಡಿರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದ ಸ್ನೇಹಿತರೆ. ನಮ್ಮ ವಿಡಿಯೋಗೂ ಕೂಡ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಇವತ್ತಿನ ವಿಡಿಯೋಗೆ ಮುಗಿಸ್ತೀನಿ. ಧನ್ಯವಾದ ಸ್ನೇಹಿತರೆ.